25 ವರ್ಷ ವಯಸ್ಸಿನ ಗಾಂಧಾರ ನಗರದ ಯುವರಾಜ ಧ್ರುವ ಚಿಕ್ಕ ವಯಸ್ಸಿನಿಂದಲೇ ಎಲ್ಲ ಸ್ಪರ್ಧೆಯಲ್ಲಿ ಸೋತು ಊರಿನವರ ಮುಂದೆ ಹೇಡಿ ಯುವರಾಜ ಅಂತ ಕರೆಯಲ್ಪಟ್ಟವ. ಗಾಂಧಾರ ರಾಜ್ಯದ ಮಹಾರಾಜನಾಗಬೇಕಾದ್ರೆ ಅಲ್ಲಿ ನಡೆಯೋ ಮಹಾಚಕ್ರ ಸ್ಪರ್ಧೆಯಲ್ಲಿ ಗೆಲ್ಲಬೇಕು. ಆದ್ರೆ ಧ್ರುವ ಅದರಲ್ಲಿ ಸೋತು ಸುಣ್ಣಾದ ಕಾರಣ ಎಲ್ಲರ ಮುಂದೆ ತಲೆ ತಗ್ಗಿಸಿ ನಿಲ್ಲೋ ಹಾಗಾಯ್ತು. ಆದ್ರೆ ತಾನೊಬ್ಬ ವೀರನನ್ನೇ ಮದುವೆ ಆಗ್ತೀನಿ ಅಂತ ಹಠ ಹಿಡಿದು ಕೂತ ಅಂಬರ ದಳದ ಯುವರಾಣಿ ಅಂಬಾಲಿಕೆ ಧ್ರುವನ ಜೊತೆ ನಿಶ್ಚಿತಾರ್ಥವನ್ನು ಮುರಿಯಲು ಹೊರಟಿದ್ದೇನೆ ಎಂದು ಎಲ್ಲರ ಮುಂದೆ ಹೇಳಿದ್ಲು.
ನನ್ ಶಕ್ತಿಯುಕ್ತಿಗೆ ಸರಿಸಮಾನವಿಲ್ಲದ ನಿನ್ನ ಮದ್ವೆ ಆಗೋದು ನನ್ ಕುಲಕ್ಕೆ ಅವಮಾನ. ಏಕಲವ್ಯ ಅಂತ ಯಾರ್ ಕರ್ಸ್ಕೋತಾನೋ ಅವನನ್ನೇ ನಾನು ಮದ್ವೆ ಆಗ್ತೀನಿ. ನಿನ್ನಂತ ಹೇಡಿಗೆ ನನ್ ಅರಮನೆ ಬಾಗಿಲ ಮುಂದೆ ನಿಲ್ಲೋ ಯೋಗ್ಯತೆ ಕೂಡ ಇಲ್ಲ
ಅಂತ ಅಂಬಾಲಿಕೆ ಅಹಂಕಾರದಲ್ಲಿ ಹೇಳಿದ್ದನ್ನ ಕೇಳಿ ಗಾಂಧಾರ ನಗರದ ರಾಜ ಹಾಗೂ ಧ್ರುವನ ತಂದೆ ಅರುಣೇಂದ್ರ ನಡುಗಿ ಹೋದ್ರು.
ಹಾಗೆಲ್ಲ ಮಾಡಬೇಡ ಅಂಬಾಲಿಕೆ. ನಿನಗೂ ಧ್ರುವನಿಗೂ ಮದುವೆ ಅಂತ 8 ದಿಕ್ಕಿನ ರಾಜ್ಯಗಳಿಗೆ ಆಮಂತ್ರಣ ಕಳಿಸಿದ್ದೇವೆ. ಒಂದ್ ವೇಳೆ ಮದುವೆ ನಡೀಲಿಲ್ಲ ಅಂದ್ರೆ ನನಗೂ ನನ್ನ ರಾಜ್ಯಕ್ಕೂ ಅವಮಾನ ಆಗುತ್ತೆ. ನಿನ್ನ ಮುಂದೆ ಕೈ ಮುಗಿದು ಕೇಳ್ತಿದ್ದೀನಿ, ನನ್ನ ಮಗ ಧ್ರುವನನ್ನ ಮದುವೆ ಆಗು.
ಅಂತ ಹೇಳಿ ತುಂಬಿದ ಸಭೆಯಲ್ಲಿ ಅರುಣೇಂದ್ರ ಕೈ ಮುಗಿದು ನಿಂತಿದ್ದನ್ನ ನೋಡಿ ಧ್ರುವ ಹಾಗೂ ಅಲ್ಲಿ ನೆರೆದಿದ್ದ ಜನರೆಲ್ಲ ಬೆಚ್ಚಿ ಬಿದ್ರು. ಅರುಣೇಂದ್ರ ಇಂದಿನವರೆಗೂ ಯಾರ ಮುಂದೆಯೂ ತಲೆ ತಗ್ಗಿಸಿ ನಿಂತಿದ್ದಿಲ್ಲ. ಅದನ್ನ ಕಡೆಗಣಿಸಿ ಅಹಂಕಾರದಲ್ಲಿ ಅಂಬಾಲಿಕೆ,
ಈ ರೀತಿ ಬೇಡೋಕ್ ನಿಮ್ಗೆ ನಾಚಿಕೆ ಆಗ್ತಿಲ್ವಾ? ಮಗನನ್ನ ಒಬ್ಬ ವೀರನನ್ನಾಗ್ ಮಾಡಲು ಯೋಗ್ಯತೆ ಇಲ್ಲದ್ ನೀವು ಕೈ ಮುಗಿತಾ ಇದ್ದೀರಲ್ಲ. ನೀವೆಲ್ಲ ಒಬ್ಬ ಮಹಾರಾಜ, ಇದೇನಾ ನಿಮ್ ವೀರತ್ವ? <laughs>
ಅಂತ ಹೀಯಾಳಿಸಿ ನಕ್ಕಾಗ ಅದನ್ನ ಕೇಳಿ ಅಲ್ಲಿದ್ದವರೆಲ್ಲ ಅರುಣೇಂದ್ರನನ್ನ ನೋಡಿ ಜೋರಾಗಿ ನಕ್ಕರು.
ನಿಮ್ ಮಗ ಈ ರೀತಿ ಹೇಡಿ ಆಗೋದಕ್ಕೆ ನೀವೇ ಕಾರಣ. ರಾಜ ಅರುಣೇಂದ್ರ, ಬೆಕ್ಕಿಗೆ ಹುಟ್ಟಿದ ಮಗು ಹುಲಿ ಆಗತ್ತಾ? ನಿನ್ನ ಮಗ ಯಾವತ್ತಿದ್ರೂ ಬೆಕ್ಕಿಗೆ ಸಮ. ಅವನ್ ಯಾವತ್ತೂ ವೀರನಾಗೋದಕ್ಕೆ ಸಾಧ್ಯ ಇಲ್ಲ. ಅದು ಅಲ್ಲದೆ ಧ್ರುವನ ಅಮ್ಮನ ಸಾವಿನ ಹಿಂದಿನ ಮರ್ಮಕ್ಕೂ ನೀವೇ ಕಾರಣ
ಅಂತ ಅಂಬಾಲಿಕೆ ಹೇಳಿದ್ದನ್ನ ಕೇಳಿ ಸಿಟ್ಟಲ್ಲಿ ಧ್ರುವ ತನ್ನ ಶಕ್ತಿಯನ್ನು ಒಗ್ಗೂಡಿಸಿ ಕೈಯಲ್ಲಿ ಒಂದು ಬೆಂಕಿಯ ಚೆಂಡನ್ನು ಮಾಡಿ ಅಂಬಾಲಿಕೆ ಮೇಲೆ ದಾಳಿ ಮಾಡಿದ್ದ. ಅಂಬಾಲಿಕೆ ಶಕ್ತಿಶಾಲಿ ಆಗಿದ್ರಿಂದ ಅದನ್ನ ಒಂದೇ ಸೆಕೆಂಡ್ ನಲ್ಲಿ ಭಸ್ಮ ಮಾಡಿದ್ಲು.
ಪಾಪ ಈ ಹೇಡಿ ಧ್ರುವನಿಗೆ ನಾನ್ ಎಷ್ಟು ಬಲಶಾಲಿ ಅಂತ ಗೊತ್ತಿಲ್ಲ ಅನ್ಸತ್ತೆ <laughs>
ಅಂತ ಅಂಬಾಲಿಕೆ ನಗ್ತಿದ್ರೆ ಸಭೆಯಲ್ಲಿ ನೆರೆದವರೆಲ್ಲ ಧ್ರುವ ಮತ್ತೆ ಅರುಣೇಂದ್ರನನ್ನ ನೋಡಿ ಜೋರಾಗಿ ನಕ್ಕರು. ಅದನ್ನು ಕಂಡು ಸಿಟ್ಟಲ್ಲಿ ಧ್ರುವ,
ಸರಿಯಾಗಿ ನೆನ್ಪಿಟ್ಕೋ ಅಂಬಾಲಿಕೆ, ಯಾವ ಸಭೆಯಲ್ಲಿ ನೀನ್ ನನ್ನನ್ನ ಹೇಡಿ ಅಂತ ಅವಮಾನ ಮಾಡಿದ್ಯೋ ಅದೇ ಸಭೆಯಲ್ಲಿ ಮುಂದಿನ ಮಹಾಚಕ್ರದಲ್ಲಿ ನಿನ್ನನ್ನ ಸೋಲ್ಸಿ 9 ನಕ್ಷತ್ರಗಳನ್ನ ಪಡೆದು ಶಕ್ತಿಶಾಲಿ ಏಕಲವ್ಯ ಬಿರುದನ್ನ ಪಡೆದು ನನ್ನನ್ನ ಅವಮಾನಿಸಿದ ನಿನ್ನ ಮುಖ ಹಾಗೂ ನನಗೆ ಅವಮಾನ ಮಾಡಿದವರ ಮುಖಕ್ಕೆ ಮಸಿ ಬಳೆಯುವೆ. ಇದು ನನ್ನ ಅಮ್ಮನ ಮೇಲಾಣೆ.
ಏನು, ನೀನು ಮಹಾಚಕ್ರ ಸ್ಪರ್ಧೆಯಲ್ಲಿ ಗೆದ್ದು ನನ್ನ ಮುಖಕ್ಕೆ ಮಸಿ ಬಳಿತೀಯ? <laughs> <laughs> ನೀನ್ ಯೋಚನೆ ಮಾಡ್ದ ಹಾಗೆ ಮಹಾಚಕ್ರ ಸ್ಪರ್ಧೆಯಲ್ಲಿ ಗೆಲ್ಲೋದು ಅಷ್ಟು ಸುಲಭ ಅಲ್ಲ ಹೇಳಿ ಯುವರಾಜ. ಒಂದೊಂದು ನಿಮಿಷ ಕೂಡ ನೀನು ನಿನ್ ಜೀವಕ್ಕಾಗಿ ಪರದಾಡ್ತೀಯ. ಬೆಂಕಿ ಉಗುಳು ರಾಕ್ಷಸ ಸರ್ಪವನ್ನ ಸೋಲ್ಸಿ 1000 ಕಿಲೋ ತೂಕದ ಬೆಂಕಿಯ ಚೆಂಡನ್ನ ಬರೀ ಕೈಯಲ್ಲಿಸಬೇಕು. ಅಷ್ಟೇ ಅಲ್ಲ, ಮದ ತುಂಬಿದ 10 ತಲೆಯ ಆನೆಯನ್ನ ಒಬ್ಬನೇ ಸೋಲಿಸ್ಬೇಕು. ಇಷ್ಟೆಲ್ಲ ಕಷ್ಟಗಳನ್ನ ಎದುರಿಸಿ ನೀನು 9 ನಕ್ಷತ್ರಗಳನ್ನ ಪಡೆದುಕೊಂಡು ಜೀವಂತವಾಗಿ ಬಂದ್ರೆ ನೀನು ನಿಜವಾದ ವೀರ. ಅದು ಈ ಜನ್ಮದಲ್ಲ, ನೀನ್ ಎಷ್ಟೇ ಜನ್ಮ ಪಡ್ಕೊಂಡ್ರು ನೀನೊಬ್ಬ ವೀರನಾಗೋದಕ್ಕೆ ಸಾಧ್ಯ ಇಲ್ಲ
ಅಂತ ಹೀಯಾಳಿಸ್ತಾ ಯುವರಾಣಿ ಅಂಬಾಲಿಕೆ ನಗ್ತಿದ್ರೆ,
ನಾನು ಹೇಳ್ದಾಗೆ ನಾನು ಸ್ಪರ್ಧೆಯಲ್ಲಿ ಗೆದ್ರೆ ನೀನು ಒಂದು ರಾತ್ರಿಗೆ ಮಾತ್ರ ನನ್ನ ಮದ್ವೆ ಆಗಿ ನನ್ನ ಅಂತಃಪುರಕ್ಕೆ ಬರಲು ತಯಾರಾಗಿರೋ.
ಸಾಕ್ ನಿಲ್ಸು. ಹೇಳಿ, ಯಾರ ಹತ್ರ ಸವಾಲ್ ಹಾಕ್ತಾ ಇದ್ಯಾ ಅಂತ ಗೊತ್ತಿದ್ದೆ ಮಾತಾಡ್ತಿದ್ಯಾ?
ಅಹಂಕಾರದಲ್ಲಿ ಮೆರಿತಾ ಇರೋ ಅಂಬರ ಕುಲದ ಯುವರಾಣಿಗೆ ಸವಾಲಾಗ್ತಾ ಇದ್ದೀನಿ ಅಂತ ಸರಿಯಾಗಿ ತಿಳ್ಕೊಂಡಿದ್ದೀನಿ.
ಶಬಾಷ್ ಧ್ರುವ, ಒಂದ್ ವೇಳೆ ನಿನ್ ಸ್ಪರ್ಧೆಯಲ್ಲಿ ಗೆದ್ದು ಜೀವಂತವಾಗಿ ಬಂದ್ರೆ ನೀನ್ ಹೇಳಿದಂತೆ ಒಂದ್ ರಾತ್ರಿಯ ಮಟ್ಟಿಗೆ ನಿನ್ ಹೆಂಡತಿ ಆಗೋಕೆ ನಾನ್ ತಯಾರು.
ಅಂತ ಅಂಬಾಲಿಕೆ ಅಹಂಕಾರದಿಂದ ಹೇಳಿದ್ದನ್ನ ಕೇಳಿ ಸಭೆಯಲ್ಲಿ ನೆರೆದವರೆಲ್ಲ ನಡುಗಿದ್ರು. ಅಂಬಾಲಿಕೆ ಧ್ರುವನಿಗಿಂತ ಶಕ್ತಿಶಾಲಿ ವೀರಯೋಧೆ. ಅಂಬಾಲಿಕೆ ಹೆಸರು ಕೇಳಿದ್ರೆ ವೈರಿ ಪಡೆ ತತ್ತರಿಸೋಗುತ್ತೆ. ಅಂತ ಶಕ್ತಿಶಾಲಿ ಜೊತೆ ಶಕ್ತಿಹೀನ ಧ್ರುವ ಸ್ಪರ್ಧೆ ಮಾಡ್ತಾನೆ ಅನ್ನೋದನ್ನ ಯಾರೂ ನಂಬೋಕೆ ಆಗ್ತಿರ್ಲಿಲ್ಲ. ಈ ಸ್ಪರ್ಧೆಯಲ್ಲಿ ಧ್ರುವ ಸತ್ತೋಗ್ತಾನೆ ಅಂತ ಊರವರೆಲ್ಲ ಮಾತಾಡ್ಕೋತಿದ್ರು. ಅಂಬಾಲಿಕೆ ಜೊತೆ ಸವಾಲು ಹಾಕಿ ಧ್ರುವ ತನ್ನ ಅಮ್ಮನ ಸಮಾಧಿ ಬಳಿ ಹೋದ. ಗಾಂಧಾರ ನಗರದಲ್ಲಿ ಭಯಾನಕ ಹಾಗೂ ಅಮಾನುಷ ಶಕ್ತಿಗಳು ಇರೋ ಜಾಗ ಆ ಸ್ಮಶಾನ. ಆ ಸ್ಮಶಾನದೊಳಗೆ ಧ್ರುವ ತನ್ನ ಕಾಲನ್ನಿಟ್ಟ. ಆ ಸ್ಮಶಾನದಲ್ಲಿ ಹಲವಾರು ಜನ ಸತ್ತಿದ್ದು ಅಲ್ಲಿ ಕೆಟ್ಟ ಶಕ್ತಿಗಳಿವೆ. ಆ ಸ್ಮಶಾನಕ್ಕೆ ಹೋಗ್ಬಾರ್ದಂತ ಎಲ್ರೂ ಹೇಳ್ತಿದ್ರು. ತನ್ನಮ್ಮನ ಸಮಾಧಿ ಹತ್ರ ಹೋಗಿ ಕುಳಿತ ಧ್ರುವ,
ನನ್ನನ್ನು ಯಾಕೆ ಹೇಡಿಯಾಗಿ ಹುಟ್ಟಿಸ್ದೆ ಅಮ್ಮ? ನಾನು ಈ ರೀತಿ ಹೇಡಿ ಆಗ್ತೀನಿ ಅಂತ ಮೊದಲೇ ಗೊತ್ತಿದ್ದ ಕಾರಣ ನೀನ್ ನನ್ನ ಬಿಟ್ಟು ಹೋದ್ಯಾ ಅಮ್ಮ?
ಅಂತ ಹೇಳಿ ಧ್ರುವ ಕಣ್ಣೀರಿಟ್ಟಾಗ ಅಲ್ಲಿ ಯಾರೋ ಅಳೋ ಶಬ್ದ ಕೇಳಿ ಬಂತು. ಧ್ರುವ ಚಿಕ್ಕವನಿದ್ದಾಗ್ಲೇ ಅವನಮ್ಮ ರಹಸ್ಯ ಕಾರಣದಿಂದ ತೀರಿ ಹೋಗಿದ್ರು. ಆ ರಹಸ್ಯ ಇಂದಿನವರೆಗೆ ಯಾರಿಗೂ ಗೊತ್ತಿಲ್ಲ. ಹಲವು ವರ್ಷಗಳಿಂದ ಅದನ್ನ ಹುಡ್ಕೋಕೆ ಧ್ರುವ ಪ್ರಯತ್ನ ಪಡ್ತಿದ್ದ. ಆದ್ರೆ ಆ ರಹಸ್ಯ ತಿಳಿದ ಯಾವ ವ್ಯಕ್ತಿಯೂ ಜೀವಂತವಾಗಿಲ್ಲ.
ನನ್ನಿಂದಾಗಿ ನನ್ನ ರಾಜ್ಯಕ್ಕೆ ಹಾಗೂ ತಂದೆಗೆ ದೊಡ್ಡ ಅವಮಾನ ಆಗ್ತಿದೆ. ಈ ರೀತಿ ಹೇಡಿ ಅಂತ ಕರೆಸ್ಕೊಂಡು ನಾನಿನ್ನೂ ಜೀವಂತವಾಗಿರೋದಕ್ಕೆ ಸಾಧ್ಯ ಇಲ್ಲ ಅಮ್ಮ, ಸಾಧ್ಯ ಇಲ್ಲ. ನಾನು ಕೂಡ ನಿನ್ ಜೊತೆನೆ ಬರ್ತೀನಿ
ಅಂತ ಹೇಳಿ ತನ್ನ ಅಮ್ಮನ ಸಮಾಧಿ ಮೇಲೆ ಜೋರಾಗಿ ಬಡಿದಾಗ ಯಾರು ಊಹಿಸದಂತೆ ಧ್ರುವನ ಉಂಗುರದಿಂದ ಒಂದು ಬೆಳಕು ಹೊರಬಂತು. ಜೊತೆಗೆ ಜೋರಾಗಿ ಸಿಡಿಲು ಬಡಿದ ಶಬ್ದದ ಜೊತೆಗೆ ಮನಸ್ಸಿಗೆ ಭಯ ಕೊಡೋ ರೀತಿಯ ವಿಚಿತ್ರ ಶಬ್ದಗಳು ಕೇಳಿದ್ವು. ಅದೇ ಸಮಯಕ್ಕೆ ಅವನಮ್ಮನ ಸಮಾಧಿಯಿಂದ ಬಿಳಿ ಬಣ್ಣದ ಹೊಗೆಯೊಂದು ಮೇಲೆ ಬಂತು. ಅದನ್ನು ನೋಡಿ ಧ್ರುವ ಭಯಪಟ್ಟ. ಆತ್ಮಗಳ ವಿಚಿತ್ರ ಕಿರುಚಾಟ ಶಬ್ದಗಳನ್ನ ಕೇಳಿ ಏನ್ ಮಾಡೋದು ಅಂತ ತಿಳಿಯದೆ ಧ್ರುವ ಕಂಗಾಲಾದ.
ಅಮ್ಮನ ಬಗ್ಗೆ ಯೋಚನೆ ಮಾಡ್ತಾ ತನ್ನ ಕೈಯಲ್ಲಿದ್ದ ಉಂಗುರವನ್ನ ಧ್ರುವ ನೋಡ್ತಿದ್ದಂಗೆ ಅಲ್ಲಿ ಬಿಳಿ ಹೊಗೆಯಿಂದ ಒಂದು ವ್ಯಕ್ತಿಯ ರೂಪ ಕಂಡಿತು. ಅದನ್ನು ಕಂಡ ಧ್ರುವ ಬೆಚ್ಚಿ ಬಿದ್ದ. ನೀಳವಾದ ಕೂದಲು, ಬಿಳಿಗಡ್ಡ, ನೀಲಿ ಕಣ್ಗಳನ್ನು ನೋಡಿ ಧ್ರುವ ಭಯಪಟ್ಟ. ಆ ರೂಪ ಧ್ರುವನ ಬಳಿ ಬರುತ್ತಿದ್ದಂತೆ ಭಯದಲ್ಲಿ ಧ್ರುವ,
ಯಾರು ನೀನು? ನಿನಗೇನ್ ಬೇಕು? ನನ್ನ ಹತ್ರ ಬರ್ಬೇಡ
ಅಂತ ಹೇಳ್ತಿದ್ರು. ಅವನ ಮಾತನ್ನು ಕೇಳದೆ ಆ ರೂಪ ವೇಗವಾಗಿ ಧ್ರುವನ ಹತ್ರ ಬರ್ತಿತ್ತು. ಧ್ರುವ ತನ್ನ ಶಕ್ತಿಯಿಂದ ಬೆಂಕಿಯ ಚೆಂಡನ್ನ ಮಾಡಿ ಆ ರೂಪದ ಮೇಲೆ ದಾಳಿ ಮಾಡಿದಾಗ ಅದನ್ನ ಸುಲಭದಲ್ಲಿ ತಡೆದ ಆ ರೂಪ ಆಕಾಶವನ್ನು ನೋಡಿ ಒಂದು ಮಂತ್ರವನ್ನ ಜಪಿಸಿ ಧ್ರುವನನ್ನ ಗಾಳಿಯಲ್ಲಿ ಎತ್ತಿ ಹಿಡಿಯಿತು. ಧ್ರುವ ಭಯದಲ್ಲಿ ನಡುಗಿ ಹೋದ.
ಕೆಟ್ಟ ಆತ್ಮವೇ, ನಾನು ಹೇಳ್ತಿದ್ದೀನಿ, ನನ್ನ ಹತ್ರ ಬರ್ಬೇಡ
ಅಂತ ಧ್ರುವ ಎಚ್ಚರಿಕೆ ನೀಡ್ತಿದ್ದಾಗ ಆ ರೂಪದ ಕುತ್ತಿಗೆಯಲ್ಲಿ ಹೊಳಿತಿದ್ದ ಲಾಕೆಟ್ ಒಂದನ್ನು ನೋಡಿ ಧ್ರುವ ಬೆರಗಾದ.
ಈ ಲಾಕೆಟ್ ಪರಮ ಶಕ್ತಿಶಾಲಿ ಯೋಧನ ಕೈಲಿರಬೇಕಾದ ಲಾಕೆಟ್. ಕೆಟ್ಟ ಶಕ್ತಿಯಾದ ನಿನ್ ಕೈಗೆ ಇದು ಹೇಗೆ ಸಿಕ್ತು?
ಇದನ್ನ ನಂಗೆ ನಿನ್ನಮ್ಮ ಕೊಟ್ಟಿರೋದು ಧ್ರುವ
ಅಂತ ಆ ರೂಪ ಹೇಳಿದ್ದನ್ನ ಕೇಳಿ ಧ್ರುವ ಬೆಚ್ಚಿ ಬಿದ್ದ.
ಏನು, ನನ್ನಮ್ಮ ಕೊಟ್ಟಿರೋ ಲಾಕೆಟ? ಯಾರು ನೀವು? ನನ್ನಮ್ಮನ ಬಗ್ಗೆ ನಿಮ್ಗೇನ್ ಗೊತ್ತು?
ನಾನು ವಿಧುರ, ಪರಮ ಶಕ್ತಿಶಾಲಿ ಏಕಲವ್ಯ ಬಿರುದನ್ನು ಗಳಿಸಿದವನು. ಇಷ್ಟು ವರ್ಷ ನಾನು ನಿನ್ನ ಉಂಗುರದಲ್ಲೇ ಅಡಗಿದ್ದೆ. ನೀನು ಹೇಡಿ ಅಂತ ಅವಮಾನಿಸಲ್ಪಟ್ಟಿದ್ದು, ನಿನ್ನಪ್ಪ ತಲೆ ತಗ್ಗಿಸಿ ನಿಂತಿದ್ದು, ಮುಂಬರುವ ಮಹಾಚಕ್ರ ಸ್ಪರ್ಧೆಯಲ್ಲಿ ನೀನು ಯುವರಾಣಿ ಅಂಬಾಲಿಕೆಯನ್ನು ಸೋಲಿಸ್ತೀನಿ ಅಂತ ಸವಾಲು ಹಾಕಿದ್ದು ಎಲ್ಲವೂ ನಂಗೊತ್ತು. ಅದೂ ಅಲ್ಲದೆ ನಿನ್ನಮ್ಮನ ಸಾವಿನ ಹಿಂದಿನ ನಿಗೂಢ ರಹಸ್ಯ, ನೀನು ಕಳೆದುಕೊಂಡ ಶಕ್ತಿನ ಮತ್ತೆ ಹೇಗೆ ಪಡೆಯೋದು ಅಂತ ಕೂಡ ನಂಗೊತ್ತು
ಅಂತ ಹೇಳ್ತಿದ್ದಂಗೆ ಅದನ್ನ ಕೇಳಿ ಧ್ರುವ ಬೆಚ್ಚಿ ಬಿದ್ದ. ಯಾವ ರಹಸ್ಯವನ್ನ ತಿಳಿಯೋಕೆ ಅವರು ಇಷ್ಟು ವರ್ಷ ಕಾದು ಕೂತಿದ್ನೋ ಅದನ್ನ ತಿಳಿಯೋ ಸಮಯ ಬಂದಿದೆ ಅಂತ ಅವನಿಗೆ ಗೊತ್ತಾಯ್ತು.
ಹೇಳಿ, ನನ್ನಮ್ಮ ಹೇಗೆ ತೀರ್ಕೊಂಡ್ರು? ನನ್ನ ಶಕ್ತಿನ ಮತ್ತೆ ಪಡೆಯೋದು ಹೇಗೆ?
ನೀನು ನಿನ್ನ ಶಕ್ತಿಗಳನ್ನ ಮತ್ತೆ ಪಡೆದುಕೊಂಡು ಶಕ್ತಿಶಾಲಿ ಯೋಧ ಆಗ್ಬೇಕಾದ್ರೆ ನಾನು ಹೇಳೋ 3 ಷರತ್ತುಗಳನ್ನ ನೀನು ಒಪ್ಪಬೇಕು. ನಿನಗೆ ಒಪ್ಪಿಗೆ ಇದೆ ತಾನೆ
ಅಂತ ವಿಧುರ ಕೇಳಿದಾಗ ಅಂಬಾಲಿಕೆಯನ್ನ ಸೋಲಿಸೋಕೆ ಯಾವ ಮಟ್ಟಕ್ಕೂ ಇಳಿಯಲು ತಯಾರಿದ್ದ ಧ್ರುವ ಅವರ ಮೂರು ಷರತ್ತನ್ನು ಕೇಳಲು ಹೊರಟ.
ಮೊದಲ ಷರತ್ತು, ನೀನು ಯಾವ ಹೆಣ್ಣನ್ನು ಪ್ರೀತಿಸೋದು, ಮದುವೆಯಾಗೋದು ಬಿಡು, ಕನಸಲ್ಲಿ ಕೂಡ ಹೆಣ್ಣಿನ ಬಗ್ಗೆ ಯೋಚಿಸಬಾರದು.
ನನಗೆ ಸಂಪೂರ್ಣ ಒಪ್ಪಿಗೆ ಇದೆ. ನಿಮ್ಮ ಎರಡನೇ ಷರತ್ತೇನು?
ಎರಡನೇ ಷರತ್ತು, ಇದುವರೆಗೂ ಯಾರೂ ತಯಾರಿಸದೇ ಇರೋ ಅಮೃತಧಾರಾ ಜಲವನ್ನ ನೀನು ನನಗೆ ತಯಾರು ಮಾಡಿಕೊಡಬೇಕು. ನಿನಗೆ ಒಪ್ಪಿಗೆ ಇದೆಯಾ
ಅಂತ ಹೇಳಿದ್ದನ್ನ ಕೇಳಿ ಧ್ರುವ ಬೆಚ್ಚಿ ಬಿದ್ದ. ಅಮೃತಾಧಾರ ತಯಾರಿಸುವುದು ತುಂಬಾ ಕಷ್ಟ. ಜೀವ ಒತ್ತೆ ಇಟ್ಟು ಅದನ್ನ ತಯಾರು ಮಾಡೋಕೆ ಯಾರೂ ಕೂಡ ಒಪ್ಪಲ್ಲ. ಆದ್ರೆ ಧ್ರುವನಿಗೆ ಈಗ ಬೇರೆ ದಾರಿ ಇಲ್ಲದ ಕಾರಣ ಅದನ್ನ ಕೂಡ ಒಪ್ಪಿದ.
ನನಗೊಪ್ಪಿಗೆ ಇದೆ. ಮೂರನೇ ಷರತ್ತೇನು ಹೇಳಿ ಗುರುಗಳೇ?
ಅಂತ ಧ್ರುವ ಕಾತುರದಿಂದ ಕೇಳಿದಾಗ ವಿದುರ ಒಂದು ಮಂತ್ರವನ್ನ ಜಪಿಸಿ ಒಂದು ಪತ್ರವನ್ನ ಸೃಷ್ಟಿ ಮಾಡಿ ಧ್ರುವನ ಕೈಗಿಟ್ಟರು.
ಇದು ನಿನ್ನ ತಾಯಿ ಸಾಯೋ ಮೊದಲು ನಿನಗೆ ಬರೆದ ಕೊನೆಯ ಪತ್ರ.
ನಿನ್ನಮ್ಮನ ಸಾವಿನ ಹಿಂದಿನ ರಹಸ್ಯವೂ ನನ್ನ ಮೂರನೇ ಷರತ್ತು ಇದುವೇ.
ಅಂತ ಪತ್ರವನ್ನು ಓದಲು ಹೇಳಿದಾಗ ಅದನ್ನ ಓದಿದ ಧ್ರುವ ಸಿಡಿಲು ಬಡಿದಂತೆ ಬೆಚ್ಚಿ ಬಿದ್ದ. ಅಷ್ಟಕ್ಕೂ ಆ ಪತ್ರದಲ್ಲಿ ಇದ್ದ ರಹಸ್ಯ ಏನು? ಧ್ರುವನ ಅಮ್ಮನ ಸಾವಿನ ಹಿಂದಿನ ರಹಸ್ಯ ಏನು? ಅಂಬಾಲಿಕೆ ವಿರುದ್ಧ ಹಾಕಿದ ಸವಾಲನ್ನ ಧ್ರುವ ಗೆಲ್ತಾನ? ಹೇಡಿ ಅಂತ ಕರ್ಸ್ಕೊಂಡ ಧ್ರುವ ಮಹಾವೀರನಾಗ್ತಾನ? ಅಮೃತಧಾರ ಅಂದ್ರೆ ಏನು? ವಿದುರ ಹೇಳಿದ ಮೂರನೇ ಷರತ್ತು ಏನು? ಯುವರಾಜ ಧ್ರುವನಿಗೂ ಅಂಬಾಲಿಕೆಗೂ ನಡೆಯಲಿರುವ ಸ್ಪರ್ಧೆಯಲ್ಲಿ ಯಾರ್ ಗೆಲ್ತಾರೆ? ಈ ಪ್ರಶ್ನೆಗಳಿಗೆ ಉತ್ತರ ಬೇಕಾದಲ್ಲಿ ಈಗಲೇ ಡೌನ್ಲೋಡ್ ಮಾಡಿ pocket FM ಹಾಗೂ ಕೇಳಿ ಸೂಪರ್ ಹಿಟ್ ಶೋ yodha.